ಕರ್ನಾಟಕದಲ್ಲಿ ಬಹಳ ಸ್ವಚ್ಛ ರಾಜಕಾರಣಿ ಯಾರಪ್ಪ ಅಂದ್ರೆ ಕಾಮನ್ ಆಗಿ ಎಲ್ಲರೂ ಮಹಿಮಾಪುರ ಸರ್ ಹೇಳ್ತಾರೆ. ಅವರ ಒಂದು ಆದೇಶದಂತೆ ನಾನಿವತ್ತು ಏನು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿದ್ದೇನೆ. ಈಗಾಗಲೇ ನಾನು ನಿಮಗೆಲ್ಲ ಗೊತ್ತಿರೋ ಮಟ್ಟಿಗೆ 3 ಬಾರಿ ಈ ಒಂದು ಆಗ್ನೇಯ ಪದವೀಧರ ಕ್ಷೇತ್ರ ಮತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ನಮ್ಮ CG Murali sir ಹೇಳ್ದಂಗೆ ಎಷ್ಟು ಮತದಾರರಿದ್ದಾರೆ ಸರ್ ಅಂತೇಳಿ ಕೇಳಿದರು. ಬಟ್ ಇದು ಪ್ರತಿ ವರ್ಷನೂ ಪ್ರತಿ ಚುನಾವಣೆಗೂ ಪ್ರತಿಯೊಬ್ಬ ಮತದಾರನು ಸಹ ಇದಕ್ಕೆ ಒಳಪಡ್ತಕ್ಕಂಥವ್ರು ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ಆದರೆ ಇನ್ನ ಚುನಾವಣೆ ನೋಟಿಫಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇನ್ನ 1.5 ವರ್ಷ ಇರುತ್ತೆ ಸರ್ ಈ ಚುನಾವಣೆ. ಅಂದ್ರೆ ಇದು ಜೂನ್ 2026ಕ್ಕೆ ಬರುತ್ತೆ. ನಾನು 2014ರಲ್ಲಿ ಫಸ್ಟ್ ಸ್ಪರ್ಧೆಯನ್ನ ಮಾಡಿದಾಗ ಪದವೀಧರ ಕ್ಷೇತ್ರದಲ್ಲಿ ಕೇವಲ 98,000 ಮತದಾರರಿದ್ರು. ಅದಾದ ನಂತರ ಮೊನ್ನೆ 1,90,000 ಆದರು. ಈ ಬಾರಿ ನಾವು ಒಂದು 3.5 ಲಕ್ಷ ಜನನ ಎನ್ರೋಲ್ ಮಾಡೋ ಒಂದು ಗುರಿಯನ್ನು ಹೊಂದಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನೀವು ಈಗಾಗಲೇ ತಾಲೂಕು ಮಟ್ಟದ ಒಂದು ಗ್ರೂಪ್ಗಳನ್ನ ಮಾಡಿ, ಹೋಬಳಿ ಮಟ್ಟದ ಗ್ರೂಪ್ಗಳನ್ನ ಮಾಡಿ ಪ್ರತಿಯೊಬ್ಬ ನಮ್ಮ ನಾಯಕರನ್ನ, ಸಪೋರ್ಟರ್ಸ್ನ ನಾವು ಅವರ ಪದವೀಧರ ಮನೆಗಳಿಗೆ ಕಳಿಸಿ ಅವರಿಗೆ ಒಂದು ಈ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿ, ಇದು ಮತ ಪಟ್ಟಿಯಲ್ಲಿ ಅವ್ರ ಹೆಸರು ಬರ್ಬೇಕಂದಾಗ ಕಾನ್ವೊಕೇಶನ್ ಆಗಿ 3 ವರ್ಷ ತುಂಬಿರಬೇಕು. ಫೀಸ್ ಕಟ್ಟಂಗಿಲ್ಲ ಸರ್, ಇದು ಉಚಿತವಾಗಿರ್ತದೆ, ನೋಂದಣಿ ಉಚಿತವಾಗಿರುತ್ತೆ. 3 ವರ್ಷದ ಅದ್ರ ಜೊತೆಗೆ ಒಂದು ಆಧಾರ್ ಕಾರ್ಡ್, ವೋಟರ್ ID, 2 ಫೋಟೋಗಳು ಬೇಕಾಗುತ್ತೆ. ಈ ಒಂದು ಅವ್ರಿಗೆ ಫಸ್ಟ್ ಎಷ್ಟೋ ಜನಕ್ಕೆ ನಮ್ಮ ಪತ್ರಕರ್ತರು ಕೇಳಿದಾಗ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಆದ್ರೆ ನಾವೀಗ ಒಂದು ನನ್ನ ಚುನಾವಣೆಯ ವಿಷಯವಾದ್ರೆ ಇನ್ನೊಂದು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷನ ಪ್ರಜೆಗಳ ಹತ್ರ ತಗೊಂಡು ಹೋಗೋದಕ್ಕೆ ಇದೊಂದು ಮುಖ್ಯ ಗುರಿಯಾಗಿದೆ. ನಾವು ಇನ್ಮೇಲೆ ಪಕ್ಷ ಬರೀ ನನ್ನ ಚುನಾವಣೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ. ನಾವಿನ್ನ ರಾಜ್ಯದಂತ ಪ್ರತಿ ಒಂದು ಜಿಲ್ಲಾ ಮತ್ತೆ ರಾಜ್ಯ ಪ್ರವಾಸವನ್ನ ಕೈಗೊಂಡು ಆ ನಿಟ್ಟಿನಲ್ಲಿ ನಾವು ಈಗ ಒಂದು 5 ಜಿಲ್ಲೆಗಳನ್ನ ಫಸ್ಟ್ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಈ ಒಂದು 5 ಜಿಲ್ಲೆಗಳಲ್ಲಿ ಫಸ್ಟ್ ನಾವು ಪ್ರವಾಸವನ್ನು ಮಾಡಿ ಪ್ರಜೆಗಳ ಒಂದು ಒಪಿನಿಯನ್ ತಗೊಂತೀವಿ, ಯಾವ ರೀತಿ ರಾಜಕಾರಣ ಬೇಕು ಮತ್ತೆ ಅವ್ರಿಗೆ ಏನ್ ಬೇಕು ಅಂತ. ಈಗ ನಾವು ಇದು ಕೊಡ್ತೀವಿ ಅಂತ ಹೋಗ್ಬಾರ್ದು, ನಾವು ಯಾವ್ದಾವ್ದು ಉಚಿತವಾದ ತಿಳ್ಕೊಳಕ್ ಹೋದ್ರೆ ನಾವು ಕೊಟ್ರೆ ಎರಡೇ ಉಚಿತ ಕೊಡ್ತೀವಿ. ಒಂದು ಆರೋಗ್ಯ, ಒಂದು ವಿದ್ಯೆ. ವಿದ್ಯೆ ಮತ್ತೆ ಶಿಕ್ಷಣ, ಶಿಕ್ಷಣ ಮತ್ತೆ ಆರೋಗ್ಯನ, ಈ ಎರಡನ್ನ ನಾವು ಜನಗಳಿಗೆ ಫ್ರೀಯಾಗಿ ಕೊಟ್ರೆ ಅವ್ರು ಆಟೋಮೆಟಿಕ್ ಇನ್ನು ಉಳಿದೆಲ್ಲ ಏನ್ ಬೇಕೋ ಅವ್ರಿಗೆ ಪಡ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಎರಡು ಉದ್ದೇಶಗಳ ಮೇನ್ ಉದ್ದೇಶಗಳು ಇಟ್ಕೊಂಡು, ಆ ಜೊತೆಗೆ ಕೃಷಿ ಅಷ್ಟೇ, ಕೃಷಿಯ ಒಂದು ಸಹಜ ಕೃಷಿ ಮಾಡ್ಬೇಕಂತೇಳಿ ನಮ್ಮ ಮೈಪಟ ಸರ್ ಯಾವಾಗ ಅಂತ ಇರ್ತಾರೆ, ಸಾವಯವ ಕೃಷಿಯನ್ನ ಬೆಳಿಬೇಕಂತ. ಆ ಒಂದು ನಿಟ್ಟಿನಲ್ಲಿ ಇದ್ರ ಜೊತೆಗೆ ನಮ್ಮ ಒಂದು ಪರಿಸರವನ್ನು ನಾವು ಚೆನ್ನಾಗಿ ಇಟ್ಕೋಬೇಕನ್ನೋದು ಈ 5 ಪಾಯಿಂಟ್ಗಳನ್ನು ಆಡಳಿತ, ಒಳ್ಳೆ ಆಡಳಿತ, ಈ ಒಂದು ಇಷ್ಟು 5 ಪಾಯಿಂಟ್ಗಳನ್ನ ನಾವು ಇಟ್ಕೊಂಡು ನಾವು ಇನ್ನ ಜನಗಳ ಮುಂದೆ ಹೋಗ್ತಾ ಇದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಹೋಬಳಿ ಮಟ್ಟದ ಲೆವೆಲ್ ಲೀಡರ್ ಮಾಡಿದ್ವಿ. ಮನೆ ಮನೆಗೆ ಹೋಗಿ ಆ ಒಂದು ಪದವೀಧರರಿಗೆ ಅವೇರ್ನೆಸ್ ಅನ್ನು ಮಾಡಿ ಅವರ ಒಂದು ಡೇಟಾವನ್ನು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ನಾವು ಕನಿಷ್ಠ ಪಕ್ಷ 3.5 ಲಕ್ಷ ಮತದಾರರನ್ನ ಮಾಡ್ಬೇಕಂತೇಳಿ ಈ ನಿಟ್ಟಿನಲ್ಲಿ ನಾವು ಈಗಾಗಲೇ 1.5 ವರ್ಷ ಇದೆ. ಇನ್ನು ಯಾವುದೇ ಪಕ್ಷದ ಅಭ್ಯರ್ಥಿನೂ ಸಹ ಎಲ್ಲೂ ಸಹ ಎಂದೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಆದ್ರೆ ನಾವು ಈಗಿಂದನೇ ನಾವು ಪ್ರಯತ್ನ ಪಟ್ಟರೆ ನಾವು ಇನ್ನು 1.5 ವರ್ಷಕ್ಕೆ ನಾವು ಪ್ರತಿಯೊಬ್ಬ ಮತದಾರರನ್ನ ತಲುಪಬಹುದು, ಮತ್ತೆ ಪ್ರತಿಯೊಬ್ಬ ಹಳ್ಳಿ ಮತ್ತೆ ಪ್ರತಿಯೊಂದು ಹೋಬಳಿನ ನಾವು ತಲುಪಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಪ್ರಚಾರವನ್ನು ಕೈಗೊಂಡು ಇವತ್ತು ಆ ಒಂದು ನಿಟ್ಟಿನಲ್ಲಿ ಕುರುಡುಮನೆಯಲ್ಲಿ ಒಂದು ಪೂಜೆಯನ್ನ ಮಾಡಿ ಕೋಲಾರದಿಂದ ಫಸ್ಟ್ ಕ್ಯಾನ್ವಾಸ್ ಅನ್ನ ನಾವು ಇದು ಪ್ರೆಸ್ ಮೀಟ್ ಆದ್ಮೇಲೆ ನಾವು ಪ್ರತಿ ಕಾಲೇಜು ಇದಕ್ಕೆ ಶಾಲೆಗಳಿಗೆ ಮತ್ತೆ ಕೋರ್ಟ್ ಮತ್ತೆ ಹಾಸ್ಪಿಟಲ್ಸ್, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲದಕ್ಕೂ ಹೋಗಿ ಪ್ರತಿ ಮತದಾರನ ಭೇಟಿ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಅನ್ನ ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ಸಾರ್ ಒಬ್ರು ಕೇಳಿದ್ರು, ಸರ್ ದುಡ್ಡು ಹಂಚಿದರೆ ಎಲ್ಲ ಚುನಾವಣೆ ಆಗ್ತದಾ ಅಂತ ಕೇಳಿದ್ರು. ಕರೆಕ್ಟ್ ಅಲ್ಲ ಸರ್? 100% ನಾನು ಹೇಳ್ತೀನಿ. ಈ ಸರಿ ನಾವು 3.5 ಲಕ್ಷ ಮತಗಳನ್ನ ನಾವು ಮಾಡ್ತೀವಿ ಸರ್. 3.5 ಲಕ್ಷಕ್ಕೆ ನೀವು 2,000 ಅಂದ್ರೆ 70 ಕೋಟಿಗೆ ಹಂಚ್ಬೇಕಾಗುತ್ತೆ ಸರ್. ಯಾವೊಬ್ಬ ಮತದಾರನು, ಯಾವೊಬ್ಬ ಅಭ್ಯರ್ಥಿನೂ ಸಹ, ಯಾವುದೇ ಪಕ್ಷದ ಅಭ್ಯರ್ಥಿನೂ ಸಹ.